ಗುರುಗಳೇ, ಸಿಂಹ ರಾಶಿಗೆ ಈ ವರ್ಷ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡಿ.
ಈ ವರ್ಷದಲ್ಲಿ ಸಿಂಹರಾಶಿಯ ಫಲವನ್ನು ನಾವು ನೋಡುವಾಗ ಸಿಂಹರಾಶಿಯವರಿಗೆ ಕರ್ಮರಾಶಿಯಲ್ಲಿ 10ನೇ ಮನೆಗೆ ಗುರು ಬರ್ತಾ ಇದ್ದಾನೆ. ಲಗ್ನಾದ್ವಾ ಚಂದ್ರಲಗ್ನಾದ್ವಾ ದಶಮೇ ಶುಭ ಸಂಯುತೆ ಯೋಗೋಯಂ ಅಮಲಾ ನಾಮ ಕೀರ್ತಿರಾ ಚಂದ್ರತಾರಕಿ. ಕೀರ್ತಿಯನ್ನು ಕೊಡುವಂತಹ ಯೋಗ, ಪ್ರತಿಭೆಯನ್ನು ಕೊಡುವಂತಹ ಯೋಗ, ವಿಶೇಷತೆಯನ್ನು ಕೊಡುವಂತಹ ಯೋಗವಾಗಿರ್ತಕ್ಕಂತಹದ್ದು 10ನೇ ಮನೆಗೆ ಬರುವಂತಹ ಗುರು. ಆದರೆ ಬರುವ ಸ್ಥಾನ ಯಾವುದು ನೋಡಬೇಕಲ್ವೇ? ಬರುವ ಸ್ಥಾನ ಶತ್ರುವಿನ ಮನೆಯಾಗಿದೆ. ಆದ್ದರಿಂದ ಶುಕ್ರನ ಮನೆಗೆ ಬರೋದ್ರಿಂದ, ಶತ್ರುವಿನ ಮನೆಗೆ ಬರೋದ್ರಿಂದ ಶತ್ರುಗಳನ್ನು ಸಹಿತವಾಗಿ ಸರಿ ಮಾಡುವಂತಹ ಸಾಧ್ಯತೆ ಇರತಕ್ಕಂಥದ್ದು. ದುರ್ಮುಖರಾದವರನ್ನು ಸುಮುಖರನ್ನಾಗಿ ಮಾಡುವಂತಹ ಯೋಗ 10ನೇ ಮನೆಗೆ ಗುರು ಬಂದಾಗ. ಯೋಗೋಯಂ ಅಮಲಾನಾಮ, ಅಮಲ ಹೇಳುವಂತಹ ಒಂದು ಯೋಗ. ಆದ್ದರಿಂದಲೇ ಒಳ್ಳೆಯ ಫಲ ಇದೆ. ಆದರೂ ಸಹಿತವಾಗಿ ಸಿಂಹರಾಶಿಯವರು ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಸಪ್ತಮದಲ್ಲಿ ಶನಿ ಮಹಾತ್ಮ ಇದ್ದಾನೆ. ಸಪ್ತಮದಲ್ಲಿ ಶನಿ ಇದ್ದಾಗ ಏನು ಮಾಡ್ತಾನೆ? ನದಾರ ನಮಿತ್ರಂ ಚಿರಂಚಾರು ಚಿತ್ತಂ ಶನೌದ್ಯೂನಗೆ ದಂಪತಿ ರೋಗಯುಕ್ತವು ಹೇಳುವಂತಹ ಆಧಾರ. ಆದ್ದರಿಂದ ಗಂಡನಿಗೇನಾದರೂ ರೋಗ ಬಂತು, ಆರೋಗ್ಯ ಕೆಡ್ತು, ಹೆಂಡತಿಗೂ ಅದೇ ರೀತಿಯಂತಹ ರೋಗ ಬಾಧೆ. ಅಥವಾ ಹೆಂಡತಿಗೇನಾದರೂ ಅನಾರೋಗ್ಯ ಉಂಟಾಗಿದೆ, ಗಂಡನೂ ಅನುಭವಿಸಬೇಕಾದಂತಹ ಸಂದರ್ಭ ಇದೆ. ನದಾರ ನಮಿತ್ರಂ, ಹೆಂಡತಿ ಗಂಡ ಹೆಂಡತಿಯಲ್ಲಿ ವೈಷಮ್ಯ ಉಂಟಾಗ್ತದೆ, ಮನಸ್ತಾಪಗಳು ಕಾಣುವಂತಹ ಸಾಧ್ಯತೆ ಇರತಕ್ಕಂತಹದ್ದಿದೆ. ಹೊಂದಾಣಿಕೆ ಸರಿಯಾಗಿರುವುದಿಲ್ಲ, ಪ್ರೀತಿ ವಿಶ್ವಾಸಗಳಿರುವುದಿಲ್ಲ. ಒಂದೇ ಗೂಡಿನ ಅಡಿಭಾಗದಲ್ಲಿದ್ದರೂ ಸಹಿತವಾಗಿ ಸಂತೋಷ, ಸಂಭ್ರಮ, ಸಂವೇದನೆ ಇತ್ಯಾದಿಗಳು ಇರುವುದಿಲ್ಲ. ವೇದನೆಯನ್ನು ಪಡಬೇಕಾಗ್ತದೆ. ಸಮಸ್ಯೆ ಹುಟ್ಟುಹಾಕ್ತಾನೆ ಶನಿ ಮಹಾತ್ಮ. ಕಾರಣ ನಿಮ್ಮ ರಾಶಿ ಅವನಿಗೆ ಶತ್ರು ರಾಶಿ. ಆದ್ದರಿಂದಲೇ ಈ ರೀತಿಯಂತಹ ಫಲ. ಅರ್ಥಾತ್ ಅರ್ಧ ಶುಭ ಇದೆ, ಅರ್ಧ ಅಶುಭ ಇದೆ. ನೋಡಿ, ಈಗ 7ನೇ ಮನೆಯಲ್ಲಿರ್ತಕ್ಕಂತಹ ಶನಿ 8ನೇ ಮನೆಗೆ ವರ್ಷದ ಕೊನೆ ಭಾಗದಲ್ಲಿ ಹೋಗ್ತಾ ಇದ್ದರೆ ನಿಮಗೆ ಅಷ್ಟಮ ಶನಿ ಆರಂಭವಾಗ್ತದೆ. ಅವನು ಬರ್ತಾನೆ ಅಂದ ತಕ್ಷಣದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನೋ ಆಗಿದ್ದರೆ, ಅಷ್ಟಮ ಶನಿ ಉದ್ಯೋಗನಾಶಂತು ಅಷ್ಟಮಂ, ವಿದ್ಯಾನಾಶಂತು ಅಷ್ಟಮ, ವಿದ್ಯಾನಾಶ, ಉದ್ಯೋಗನಾಶ, ದ್ರವ್ಯನಾಶಂತು ಅಷ್ಟಮಂ. ಅಷ್ಟಮಕ್ಕೆ ಅಂದರೆ ದ್ರವ್ಯ ಎಲ್ಲ ನಾಶವಾಗಿ ಹೋಗ್ತದೆ ಅಂತ. ಆದ್ದರಿಂದ ಅವನು ಬರ್ತಾ ಇದ್ದಾನೆ ಅಂದ ತಕ್ಷಣದಲ್ಲೇ ನೀವು ಒಂದು ಕಬ್ಬಣದ ಬಾಣಲಿಯಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ಸರಿಯಾಗಿ ಮುಖ ನೋಡಿ ಶನಿ ದೇವರಿಗೆ ದೀಪ ಹಚ್ಚಿ ಒಂದು 8 ಶನಿವಾರ ದಿವಸ ಮಾಡಿದರೆ ಆಗ ಮುಂಬರುವಂತಹ ದಿವಸದಲ್ಲಿ ಅಷ್ಟಮ ಶನಿಯ ಕಾಟವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಾಗಂತ ಕಾಟ ಕೊಡ್ತಾನೆ ಇಲ್ಲ ಅಂತಲ್ಲ, ಆದರೆ ಶಾಸ್ತ್ರದಲ್ಲಿ ಹೇಳುವಷ್ಟು ಕಾಟ ಇರೋದಿಲ್ಲ, ನಿಮಗೆ ಅನುಭವಕ್ಕೆ ಬರ್ತದೆ. ಸ್ವಲ್ಪ ಮಟ್ಟಿಗೆ ಕಾಟ ಕೊಡ್ತಾನೆ, ದೊಡ್ಡದಾಗೋದ್ರಲ್ಲಿ ಸಣ್ಣದಲ್ಲೂ ಹೋಗ್ತದೆ ಅಂತ. ಪೆಟ್ಟು ಕೊಡೋದಿಲ್ಲ, ತಟ್ಟಿ ಹೋಗ್ತಾನೆ ಅಷ್ಟೇ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಬೇಕು, ಬೇಡ ಅಂತಲ್ಲ. ಆದರೆ ಕರ್ಮದ ಗುರು ಒಂದು ಒಳ್ಳೆಯ ಫಲವನ್ನು ಕೊಡ್ತಾನೆ. ಒಳ್ಳೆಯ ಉದ್ಯೋಗ ಕೊಡ್ಬೋದು, ಒಳ್ಳೆಯ ಯಶಸ್ಸನ್ನು ಕೊಡ್ಬೋದು, ಒಳ್ಳೆಯ ಕೀರ್ತಿಯನ್ನು ಕೊಡ್ಬೋದು. ರಾಜಕೀಯದಲ್ಲಿರುವವರಿಗೂ ಸಹಿತವಾಗಿ ಏನೋ ಅಲ್ಪ ಸ್ವಲ್ಪ ಕೆಲಸ ಮಾಡಿರ್ತೀರಿ, ನಿಮ್ಮನ್ನು ಕಂಡ ತಕ್ಷಣದಲ್ಲಿ ಓ ಭಾಳ ಚೆನ್ನಾಗಿ ಮಾಡಿದ್ದೀರಿ ಅಂತ ಕೈ ಮುಗಿತಾರೆ, ನಿಮಗೂ ಒಂದು ರೀತಿ ಸಂತೋಷ ಉಂಟಾಗ್ತದೆ. ಏನೋ ಒಂದು ರೀತಿಯಂತಹ ಬದಲಾವಣೆ ಇದೆಲ್ಲ ಇರ್ತಕ್ಕಂತಹದ್ದು ಸಿಂಹರಾಶಿಯವರಿಗೆ. ಪರಿಹಾರಕ್ಕೆ ನೀವು ಮಾಡ್ಕೊಳ್ಬೇಕು. ಪರಿಹಾರಕ್ಕೆ ಏನು ಮಾಡ್ತೀರಿ? ಶನೇಶ್ವರನಿಗೆ ಪರಿಹಾರ ಬೇಕು. ಸಪ್ತಮದಲ್ಲಿ ಶನಿ, ಆದ್ದರಿಂದ ಈ ವರ್ಷ ಪೂರ್ತಿ ಇರೋದ್ರಿಂದ ನೀವು ಶನೇಶ್ವರನಿಗೆ ಸಾಧ್ಯವಾದರೆ ಶರೀರ ತೂಕದಷ್ಟು ಎಳ್ಳನ್ನು 8 ಭಾಗ ಮಾಡಿ 8 ಜನ ಬ್ರಾಹ್ಮಣರಿಗೆ ದಾನ ಮಾಡೋದು, ಅಥವಾ ಗೋಶಾಲೆಗೆ ಕೊಡೋದು. ಗೋಶಾಲೆಗೆ ಕೊಡುವುದರಿಂದ ಅಥವಾ ಕಪ್ಪು ಹಸುಗಳಿಗೆ ಅದನ್ನು ಎಳ್ಳು ನೀರನ್ನು ಮಾಡಿ ಕುಡಿಸುವುದರಿಂದ, ಹಾಗಂತ ಒಂದೇ ದಿವಸ ಕುಡಿಸಬೇಡಿ ಅಷ್ಟೆಲ್ಲ, ಯಾಕೆಂದರೆ ಹಸುವಿಗೆ ಏನಾದ್ರು ತೊಂದರೆ ಬಂತು ಅಂದರೆ ನೀವೇ ಅನುಭವಿಸಬೇಕಾಗ್ತದೆ. ಆದ್ದರಿಂದ ಸ್ವಲ್ಪ ಸ್ವಲ್ಪವಾಗಿ ಕೊಡುವುದರಿಂದ, ಎಳ್ಳನ್ನು ಪ್ರತಿನಿತ್ಯವೂ ದಾನ ಮಾಡೋದ್ರಿಂದ, ಅಥವಾ ಶನಿವಾರ ಶನಿವಾರ ದಾನ ಮಾಡ್ಕೊಳ್ಳೋದ್ರಿಂದ, ಅಥವಾ ಕಪ್ಪು ವಸ್ತ್ರವನ್ನು ದಾನ ಮಾಡೋದ್ರಿಂದ ನಿಮಗೆ ಅನುಕೂಲ ಉಂಟಾಗ್ತದೆ. ಆದರೆ ಶರೀರಕ್ಕೆ ಹರಿದ ಬಟ್ಟೆಯನ್ನು ಹಾಕಬೇಡಿ. ಛಿದ್ರವಾಗಿರ್ತಕ್ಕಂತಹ ಬಟ್ಟೆ ನೋಡಿ, ಕೆಲವರೆಲ್ಲ ಹಾಕ್ತಾರೆ ಪ್ಯಾಂಟ್ಗಳನ್ನೆಲ್ಲ, ಈ ಭಾಗದಲ್ಲೆಲ್ಲ ಏನೂ ಇಲ್ಲ, ಮಂಡಿ ಮಾತ್ರ ಕಾಣಿಸ್ತಾ ಇರ್ತದೆ, ಬಾಕಿ ಎಲ್ಲ ಪ್ಯಾಂಟ್ ಹಾಕ್ಕೊಂಡಿರ್ತಾರೆ. ಅಂಥ ಬಟ್ಟೆಗಳನ್ನು ಹಾಕ್ಕೊಂಡ್ರೆ ಶನಿ ಮಹಾತ್ಮ ಮೊದಲು ಬರ್ತಾನೆ, ಅವನ ಜಾಗ ಅದು ಯಾವುದು, ಮಂಡಿ ಭಾಗ. ಅದಕ್ಕಾಗಿ ಅವನು ಅದನ್ನೇ ನೋಡ್ತಾನೆ, ಮಂಡಿಯನ್ನೇ ನೋಡ್ತಾನೆ ನೆಟ್ಟ ನೆಟ್ಟ ದೃಷ್ಟಿಯಲ್ಲಿ. ಆದ್ದರಿಂದ ಸ್ವಲ್ಪ ದಿವಸದಲ್ಲೇ ನಿಮ್ಮ ಮಂಡಿಯ ಹಾರು ಹೋಗ್ತದೆ. ಆ ರೀತಿಯಲ್ಲಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ತುಂಬ ಜಾಗ್ರತೆ ಬೇಕು. ಹರಿದ ವಸ್ತ್ರವನ್ನು, ಛಿದ್ರವಾಗಿರ್ತಕ್ಕಂತಹ ವಸ್ತ್ರಗಳನ್ನು, ಸುಟ್ಟ ವಸ್ತ್ರಗಳನ್ನು, ಒದ್ದೆ ವಸ್ತ್ರಗಳನ್ನು ಧರಿಸಬಾರದು. ಅದರಿಂದ ಅಪಾಯಗಳು ಜಾಸ್ತಿ ಇರ್ತದೆ. ಆದ್ದರಿಂದ ಸ್ವಲ್ಪ ಜಾಗ್ರತೆ. ಶನಿ ಮಹಾತ್ಮ ಅವನು ಕರ್ಮಕ್ಕೆ ಪ್ರದಾತ, ಕರ್ಮದಾತನೂ ಹೌದು, ಕರ್ಮ ಪ್ರದಾತನೂ ಹೌದು. ಆದ್ದರಿಂದ ಅವನ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳಿ. ಪರಿಹಾರ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಶನಿಗಿಂತಲೂ ಅವನ ಅಧಿದೇವತೆ ಯಾರು? ಭೂತನಾಥನ ಆರಾಧನೆಯನ್ನು ಮಾಡುವುದರಿಂದ, ಭೂತರಾಜ ಅಲ್ಲ, ಭೂತರಾಜ ಬೇರೆ, ಭೂತನಾಥ ಬೇರೆ. ಭೂತನಾಥನ ಆರಾಧನೆಯನ್ನು ಮಾಡುವುದರಿಂದ ಸಿಂಹರಾಶಿಯವರಿಗೆ ಅರ್ಕ ಶಂಭು ಹೃದಾಗೃತಃ, ಸಿಂಹರಾಶಿಯವರಿಗೆ ಶಂಭುವಿನ ಆರಾಧನೆಯನ್ನು ಹೇಳಿದ್ದಾರೆ. ಆದ್ದರಿಂದ ಮಂದೇತು ಭೂತನಾಥನ, ಭೂತನಾಥನ ಆರಾಧನೆಯನ್ನು ಮಾಡುವುದರಿಂದ, ಅರ್ಥಾತ್ ಶಿವನ ಆರಾಧನೆಯನ್ನು ಮಾಡುವುದರಿಂದ ಶನಿಗೂ ಪರಿಹಾರ ಸಿಗ್ತದೆ, ರವಿಗೂ ಪರಿಹಾರ ಸಿಗ್ತದೆ, ನಿಮ್ಮ ರಾಶಿಗೂ ಪರಿಹಾರ ಸಿಗ್ತದೆ. ಅದನ್ನು ಮಾಡ್ಕೊಳ್ಳಿ. ಸಂಖ್ಯೆ 1 ನಿಮ್ಮದು, ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ. ಕೆಂಪು ಬಣ್ಣದ ಕೆಂಪು ಬಣ್ಣ, ಕೆಂಬಣ್ಣ ಅಥವಾ ರಕ್ತಯುತವಾದಂತಹ ಬಣ್ಣ, ಅದೆಲ್ಲವೂ ಸಹಿತವಾಗಿ ನಿಮಗೆ ಅನುಕೂಲವಾಗಿರತಕ್ಕಂತಹದ್ದು. ಜೊತೆಯಲ್ಲಿ ನೀವು ವಿಶೇಷವಾಗಿ ನಿಮಗೆ ದಕ್ಷಿಣ ದಿಕ್ಕಿನ ದೇವತೆಗಳು ಅನುಕೂಲವನ್ನು ಮಾಡಿಕೊಡ್ತವೆ. ದಕ್ಷಿಣ ದಿಕ್ಕು ಹಾಗಂತ ಸಿಂಹರಾಶಿಗೆ ಪೂರ್ವ ದಿಕ್ಕನ್ನು ಹೇಳಿದ್ದಾರೆ ರವಿಗೆ. ಆದರೆ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂತಹ ದೇವಸ್ಥಾನ, ಶಿವ ದೇವಸ್ಥಾನಕ್ಕೆ ಹೋಗಿ ಬರುವುದರಿಂದ, ದಕ್ಷಿಣ ಮೂರ್ತಿಯ ಆರಾಧನೆಯನ್ನು ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖವನ್ನು ಈ ವರ್ಷದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಮಾಡ್ಕೊಳ್ಳಿ, ಶುಭವಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.